ಹಾಯ್ ಹಲೋ ನಮಸ್ತೆ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ನಾನು ಸ್ಟಿಚ್ ಮಾಡಿರೋ ಅಂಥ ಕೆಲವೊಂದಷ್ಟು ಬ್ಲೌಸ್ ಡಿಸೈನ್ಸ್ನ ಹಾಕಿದ್ದೀನಿ, ನೋಡಿ. ಫುಲ್ಲು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ ನೋಡೋಣ. ಈ ಬ್ಲೌಸ್ ನೋಡ್ತಿರ್ಬೋದು, ತುಂಬ ಸಿಂಪಲ್ ಆಗಿದೆ. ಮತ್ತು ಈ ಬ್ಲೌಸ್ ಬಂದ್ಬಿಟ್ಟು ಈ ಥರ ಶೇಪ್ ಇದೆ, ಬ್ಯಾಕ್ ಶೇಪ್ ತುಂಬ ಚೆನ್ನಾಗಿದೆ. ಈ ಥರ ಬಫ್ ಇಟ್ಟಿದ್ದೀನಿ, ಬಫು ಕೂಡ ಚುಮ್ ತುಂಬ ಚೆನ್ನಾಗಿ ಬಂದಿದೆ. ಬಟ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಬಫಿಂದು. ಇದು ಬಂದ್ಬಿಟ್ಟು ಮ್ಯಾಮ್ದು, ಸ್ಕೂಲ್ ಮ್ಯಾಮ್ದು ಸೀರೆ ನಮ್ಮ ಹತ್ರನೇ ತೊಗೊಂಡಿದ್ದು. ಸಿಂಪಲಾಗಿ ಡಿಸೈನ್ ಇಕ್ಕಿ ವರ್ಕ್ ಮಾ ವರ್ಕ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿ ಅಂತಂದಿದ್ರು. ಇದು ಮಾತ್ರ ತುಂಬ ಚೆನ್ನಾಗಿದೆ. ಇದೇ ಥರನೇ ಇನ್ನೊಬ್ಬರು ಕೇಳಿದ್ದಾರೆ, ವರ್ಕ್ ಮಾಡಬೇಕು. ಈ ಸೀರೆನೂ ಅಷ್ಟೇ ನಮ್ಮ ಹತ್ರನೇ ತೊಗೊಂಡಿದ್ದು. ಮತ್ತು ಇದು ನೋಡ್ಬೋದು, ಮ್ಯಾಂಗೋ ಡಿಸೈನು ಬೋಟ್ ನೆಕ್ಕಲ್ಲೇ ಇದೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಸ್ಲೀವ್ಗೂ ಅಷ್ಟೇ ಮ್ಯಾಂಗೋನೇ ಇಟ್ಟಿದ್ದೀವಿ. ಮತ್ತು ಇದು ಬಂದ್ಬಿಟ್ಟು ಹ್ಯಾಂಡ್ ವರ್ಕು ಮಾಡಿಸಿರೋದು, ಬೋಟ್ ನೆಕ್ಕಲ್ಲೇ ಇದೆ. ಸ್ಲೀವ್ ಮಾತ್ರ ಸಿಂಪಲ್ ಆಗಿದೆ ನೋಡಿ. ಕಪ್ಸ್ ಇಟ್ಟಿದ್ದೀನಿ ಪ್ರಿನ್ಸಸ್ ಕಟ್ಟಲ್ಲಿ. ಇದು ಆಲ್ರೆಡಿ ವರ್ಕು ಮಾಡಿರೋದನ್ನ ಅಪ್ಲೋಡ್ ಮಾಡಿದ್ದೀನಿ. ಈ ಥರ ಡಿಸೈನು ಇನ್ನೂ ಒಬ್ಬರು ಕೇಳಿದ್ದಾರೆ, ಮಾಡಬೇಕು. ಇದು ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ, ಸಿಂಪಲ್ ಡಿಸೈನು. ಇದು ಬಂದ್ಬಿಟ್ಟು ಹ್ಯಾಂಡ್ ವರ್ಕೇ ಇದೆ, ಸಿಂಪಲ್ಲಾಗಿ ನೋಡಿ. ಸ್ಲೀವ್ಗೆ ಈ ಥರ ಇದೆ. ನಿಮಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇದು ಅಷ್ಟೇ ಸಿಂಪಲ್ ವರ್ಕೇನೆ, ಸ್ಲೀವ್ಗೆ ಈ ಥರ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಈ ಡಿಸೈನು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಈ ಡಿಸೈನ್ ಮಾತ್ರ. ಸ್ಲೀವ್ ನೋಡ್ಬೋದು, ಫ್ಲವರ್ಸ್ ಇದೆ.